ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise Lord, dear brothers and sisters. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Every Jesus comforts with his words. ಈ ದಿನ ವಚನವನ್ನು ಓದಿಕೊಳ್ಳೋಣ. ಮಾರ್ಕ್ 8ನೇ ಅಧ್ಯಾಯ 38ನೇ ವಚನ. ಯಾವನಾದರೂ ವ್ಯಭಿಚಾರಿಣಿಯಾದ ಈ ಪಾಪಿಷ್ಠ ಸಂತತಿಯಲ್ಲಿ ನನ್ನ ಮತ್ತು ನನ್ನ ಮಾತುಗಳ ವಿಷಯವಾಗಿ ನಾಚಿಕೊಳ್ಳುವನೋ, ಅವನ ವಿಷಯದಲ್ಲಿ ಸಹ ಮನುಷ್ಯಕುಮಾರನು ತನ್ನ ತಂದೆಯ ಮಹಿಮೆಯಲ್ಲಿ ಪರಿಶುದ್ಧ ದೂತರೊಡನೆ ಬರುವಾಗ ನಾಚಿಕೊಳ್ಳುವನು ಎಂದು ಹೇಳಿದನು. ಇಲ್ಲಿ ವಾಕ್ಯಗಳು ನೋಡುವಾಗ ನಿಜವಾಗಿಯೂ ಇಲ್ಲಿ ದೇವರ ಒಂದು ನನ್ನ ಮತ್ತು ನನ್ನ ಮಾತುಗಳ ವಿಷಯವಾಗಿ ಯಾರೆಲ್ಲ ಒಬ್ಬರು ಯೇಸುವಿನ ಹಿಂಬಾಲಿಸುವಂಥವ್ರು, ಯೇಸುವಿನ ಮಕ್ಕಳು ಎಂಬುದಾಗಿ ಹೇಳುವಂಥ ಜನರು ಯಾರೆಲ್ಲ ಒಂದು ದೇವರ ಮತ್ತು ಈ ದೇವರ ಮಾತುಗಳು, ಒಂದು ಸುವಾರ್ತೆಯ ಮಾತುಗಳಂತ ಹೇಳುವಾಗ ಬೈಬಲ್ ಬರೆದಿರುವಂಥ ಪ್ರತಿಯೊಂದು ವಾಕ್ಯವಾಗಿದೆ. ಈ ವಾಕ್ಯದ ವಿಷಯವಾಗಿ ನಾವು ನಾಚ್ಕೊಳ್ತೀವ ಬೇರೆಯವ್ರಿಗೆ ಹೇಳಬೇಕಾದ್ರೆ? ನಿಜವಾಗಿಯೂ ಆ ಸಹ ಅದರ ವಿಷಯ ಅವನ ವಿಷಯದಲ್ಲಿ ಸಹ ನೋಡಿ, ಆ ವಿಷಯದಲ್ಲಿ ಸಹ ಮನುಷ್ಯಕುಮಾರನು ತನ್ನ ತಂದೆಯ ಮಹಿಮೆಯಲ್ಲಿ, ಮನುಷ್ಯಕುಮಾರ ಯಾರಾಗಿದ್ದರು? ಯೇಸು ಕ್ರಿಸ್ತನು ಸಹ ತನ್ನ ತಂದೆಯ ಮಹಿಮೆಯಲ್ಲಿ ಆತನು ಮತ್ತೆ ತಿರುಗಿ ಬರಲಿಕ್ಕಿರುವ ದೇವರಾಗಿರುವಾಗ ಯೇಸು ಕ್ರಿಸ್ತನಾಗಿದ್ದಾನೆ. ಜೊತೆಗೆ ಪರಿಶುದ್ಧ ದೂತರೊಡನೆ ಬರುವಾಗ ನಾಚಿಕೊಳ್ಳುವನು ಎಂದು ಹೇಳಿದನು. ನಿಜವಾಗಿ ಈ ಭೂಲೋಕದಲ್ಲಿರುವ ತನಕ ನಾವು ಆತನ ಚಿತ್ತಂತೆ ನಡೆಯುವುದಾದರೆ, ಆತನು ಹೇಳಿದ ಮಾತುಗಳನ್ನು ಅನೇಕರು ನಾವು ಹೇಳುವುದಾದರೆ, ಆತನ ಸುವಾರ್ತೆ ನಿಮಿತ್ತವಾಗಿ ನಾವು ಯಾವುದು ನಾಚಿಕೆ ಪಡದಾಗೆ ಧೈರ್ಯದಿಂದ ನಾವು ಆತನ ವಿಷಯಗಳನ್ನು, ಆತನು ಮಾಡಿದ ಕಾರ್ಯಗಳ, ನಮ್ಮ ಜೀವಿತ ಅನೇಕ ಅದ್ಭುತಗಳನ್ನು ಮತ್ತು ಅನೇಕ ಒಂದು ಅತಿಶಯಗಳನ್ನು ನಾವು ಹೊಂದಿಕೊಂಡಿದ್ದೇವೆ ಯೇಸುವಿನ ನಾಮದಲ್ಲಿ. ಅದನ್ನು ಇತರರಿಗೆ ಹೇಳಿಕೊಳ್ಳುವಾಗ ನಾವು ನಾಚಿಕೊಳ್ಳುವುದಾದರೆ ನಿಜವಾಗಿಯೂ ದೇವರು ಏನು ಮಾಡ್ತಾರಂತೆ, ಆತನ ಮನುಷ್ಯ ಕುಮಾರನಾಗಿದ್ದು ಕುಮಾರನು ಮತ್ತು ತಂದೆಯ ಬಳಿಯಲ್ಲಿಯೂ ಜೊತೆಗೆ ಮಹಿಮೆಯಲ್ಲಿಯೂ ಪರಿಶುದ್ಧ ದೂತರು ಬರುವಾಗ, ಆತನು ಎರಡನೇ ಸರಿ ಬರುವಾಗ, ಆತನ ಪರಿಶುದ್ಧ ದೂತರು ಬರುವ ಸರಿಯೇ ಆತನು ಯಾರು, ಇವ್ರು ಯಾರು ಗೊತ್ತಿಲ್ಲ ಎಂಬುದಾಗಿ ಸಹ ಆತನು ಹೇಳುವುದಕ್ಕೆ ಸಾಧ್ಯವಾಗಿದೆಯಂತೆ. ಅದಕ್ಕೆ ನಾವು ಈ ದಿನಗಳಲ್ಲಿ ನಾವು ಯಾವ ವಿಷಯಗಳಲ್ಲಿ ನಾವು ನಾಚಿಕೆ ಪಡ್ತಿದ್ದೀವ? ದೇವರ ಒಂದು ಸುವಾರ್ತೆ ಸಾರಲ್ಪಡುವಾಗ ನಾವು ನಾಚಿಕೆ ಹೊಂದ್ತಿದ್ದೀವ? ಮತ್ತು ಮನುಷ್ಯರ ಮುಂದೆ ಅಂತೆ ನಾವು ಯಾರ ಮುಂದೆ ನಾವು ಇರುವವರೆಗೂ ನಾವು ಮನುಷ್ಯರ ಮುಂದೆ ಮತ್ತು ದೇವರ ಮಾತು, ಆತನ ವಿಷಯ ಮತ್ತು ತಂದೆಯ ಬಳಿಯ ಮಹಿಮೆಯಿಂದ ಬರುವಾಗ, ದೇವದೂತರಿಂದ ಬರುವಾಗ ದೇವರು ನಮ್ಮನ್ನು ಸಹ ಅಲ್ಲಗಳೆಯುವಂತನಾಗಿದ್ದಾನೆ. ಈತನು ಯಾರು ಗೊತ್ತಿಲ್ಲ, ಈತನು ಯಾರು, ಇವರು ಯಾರು ನಮಗೆ ಗೊತ್ತಿಲ್ಲ ಎಂಬುದಾಗಿ ಹೇಳುವಂಥ ಸಮಯ ಬರುತ್ತಂತೆ. ಅದಕ್ಕೆ ನಾವು ಈ ದಿನಗಳಲ್ಲಿ ನಾವು ಸಿದ್ಧತೆ ಇರಬೇಕು. ನಾವು ನಿಜವಾಗಿಯೂ ಆ ರೀತಿಯಾಗಿ ಹೊಂದಿಕೊಳ್ಳದೆ ನಾವು ಯಾವ ರೀತಿ ಒಂದು ಸಿದ್ಧತೆ ಪಡಬೇಕು? ಆತನ ಮಹಿಮೆಯ ದೂತರೊಡನೆ ಆತನ ಆಕಾಶದಲ್ಲಿ ಬರುವಾಗ ನಾವು ಆತನ ಎತ್ತಲ್ಪಡಬೇಕಂತ ಹೇಳುವಾಗ ಕೆಲವೊಂದು ಕಾರ್ಯಗಳು ದೇವರ ವಾಕ್ಯದಲ್ಲಿ ಸೂಚಿಸಲ್ಪಡುತ್ತೆ. ವಾಕ್ಯದ ಮೂಲಕವಾಗಿ ನೋಡೋಣ. ಮತ್ತಾಯ 10 ಮತ್ತು 28ನೇ ವಚನ. ಮತ್ತಾಯ 10:28ನೇ ವಚನ.
ಮತ್ತಾಯ 10:38ನೇ ವಚನ. ತನ್ನ ಶಿಲುಬೆಯನ್ನು ತೆಗೆದುಕೊಳ್ಳದೆ ತನ್ನನ್ನು ಹಿಂಬಾಲಿಸುವವನು ನನಗೆ ಯೋಗ್ಯನಲ್ಲ. ನನ್ನ ಶಿಲುಬೆಯನ್ನು, ದೇವರ ಒಂದು ಶಿಲುಬೆಯನ್ನು ತೆಗೆದುಕೊಳ್ಳದೆ ನನ್ನನ್ನು, ದೇವರು ಯೇಸು ಕ್ರಿಸ್ತನನ್ನು ಮತ್ತು ಶಿಲುಬೆಯನ್ನು ಮತ್ತು ಆತನ ಹಿಂಬಾಲಿಸದೆ ಇಲ್ಲದಿದ್ದರೆ ನಾವು ಆತನ ನಿಜ ಆತನ ಮಕ್ಕಳು, ಆತನ ಶಿಷ್ಯ ಹೇಳೋದಕ್ಕೆ ಒಂದು ಯೋಗ್ಯನಲ್ಲ ಎಂಬುದಾಗಿ ಹೇಳುತ್ತೆ ಮೊದಲಾಗಿ. ಮತ್ತು ಎರಡನೇದಾಗಿ ಲೂಕ 9ನೇ ಅಧ್ಯಾಯ 26ನೇ ವಚನ. ಲೂಕ 9:26ನೇ ವಚನ. ಯಾಕಂದರೆ ಯಾವನಾದರೂ ನನ್ನ ಮತ್ತು ನನ್ನ ವಾಕ್ಯಗಳ ವಿಷಯದಲ್ಲಿ ನಾಚಿಕೊಳ್ಳುವುದಾದರೆ, ಮನುಷ್ಯಕುಮಾರನು ತನ್ನ ಮತ್ತು ತನ್ನ ತಂದೆಯ ಮಹಿಮೆಯೊಡನೆ ಪರಿಶುದ್ಧ ದೂತರೊಂದಿಗೆ ಬರುವಾಗ ಅವನ ವಿಷಯದಲ್ಲಿಯೂ ಆತ ನಾಚಿಕೊಳ್ಳುವನು. ಇದೇ ವಾಕ್ಯವು ಇಲ್ಲಿ ಬರೆಯಲ್ಪಟ್ಟಿರುವಂಥದ್ದಾಗಿದೆ. ನೋಡಿ, ಮೊದಲನೇದಾಗಿ ನಾವು ಯಾವ ರೀತಿಯಾಗಿ ಆತನ ಶಿಲುಬೆಯನ್ನು ತೆಗೆದುಕೊಳ್ಳದೆ ಮತ್ತು ಆತನ ಹಿಂಬಾಲಿಸದೇ ಇರೋದಾದರೆ ಆತನಿಗೆ ನಾವು ಯೋಗ್ಯನಲ್ಲ ಎಂಬುದಾಗಿ ಹೇಳ್ತಾರೆ. ಜೊತೆಗೆ ಆತನ ಯೇಸುವನ್ನು ಮತ್ತು ಯೇಸುವಿನ ವಾಕ್ಯವನ್ನು, ಯೇಸುವಿನ ಸುವಾರ್ತೆಯನ್ನು, ಆತನ ವಿಷಯವನ್ನು ಹೇಗೆ ಆತನು ಮರಿಯಳ ಗರ್ಭದಲ್ಲಿ ಪರಿಶುದ್ಧಾತ್ಮನ ಚಲಿಸಲ್ಪಡುವಾಗ ಯೇಸು ಎಂಬುದಾಗಿ ಹೆಸರಿಡು ಎಂಬುದಾಗಿ ಹೇಗೆ ಒಂದು ಪ್ರವಾದನೆ ಉಂಟಾಗಿತ್ತು, ಅದನ್ನು ದೇವರು ಮನುಷ್ಯಕುಮಾರನಾಗಿಯೂ ಹುಟ್ಟಿ ಬಂದಿದ್ದಾನೆ. ಜೊತೆಗೆ ಆತನು ನಮ್ಮೆಲ್ಲರ ಶಾಪ ಹೊತ್ತುಕೊಂಡು ಮನುಷ್ಯರ ರೂಪವಾಗಿರುವುದಾದ್ರೂ ಆತ ನಮ್ಮೆಲ್ಲರ ಕಷ್ಟ, ಹೇಗೆಲ್ಲ ಒಂದು ಮನುಷ್ಯನ ಕಷ್ಟಗಳು, ವೇದನೆ, ದುಃಖಗಳಿದೆ ಎಲ್ಲವನ್ನು ಆತ ಅನುಭವಿಸಿದ್ದಾನೆ. ಜೊತೆಗೆ ಲೋಕದ ಸಕಲ ಜನರ ಪಾಪಗಳನ್ನ ಆತನ ಹೊತ್ತುಕೊಂಡು ಆತನ ಘೋರ ಶಿಲುಬೆ ಮರಣ ಹೊಂದಿದ್ದಾರೆ. ಆತನ ಜೊತೆಗೆ ಮೂರನೇ ದಿನ ಪುನರುತ್ಥಾನ ಹೊಂದಿದ್ದಾನೆ. ಆತನ ವಿಷಯಗಳಲ್ಲಿ ನಾವು ನಾಚಿಕೆ ಪಡದೆ ಎಲ್ಲರ ಮುಂದೆ ನಾವು ಹೇಳುವುದಾದರೆ, ನಿಜವಾಗಿಯೂ ಆತನಲ್ಲಿ ನಾವು ದೇವರ ಸುವಾರ್ತೆ ಸಾರುವುದಕ್ಕೆ ನಾಚಿಕೆ ಪಡದೆ ಇರುವಾಗ ಆತನ ಒಂದು ಮಕ್ಕಳು, ಯೇಸುವಿನ ಶಿಷ್ಯರೆಂಬುದಾಗಿ ಸಾಧ್ಯ. ಆದರೆ ಇಲ್ಲ, ಅದೆಲ್ಲವೂ ನಾವು ಹೇಳುವುದಕ್ಕೆ ನಾಚಿಕೆ ಆಗುತ್ತದೆ ಎಂದು ಹೇಳೋದಾದರೆ, ನಾವು ದೇವರು ನಮ್ಮನ್ನು ಸಹ ಅಲ್ಲಗಳೆಯುವಂತಾಗಿರ್ತಾನೆ. ಅದು ಯಾರ ಮುಂದೆಯಂತೆ? ತಂದೆಯ ಮುಂದೆಯೂ ಸಹ, ಜೊತೆಗೆ ಅಲ್ಲಿ ದೂತ, ಪರಿಶುದ್ಧ ದೂತರೊಡನೆ ಬರುವಾಗ ಸರಿಯೇ ಇವರು ಯಾರು ಎಂಬುದಾಗಿ ಗೊತ್ತಿಲ್ಲ ಎಂಬುದಾಗಿ ನಮ್ಮ ವಿಷಯದಲ್ಲಿ ಆತನು ಸಾಕ್ಷಿಯನ್ನು ಕೊಡುವಂತನಾಗಿದ್ದಾನಂತೆ. ಮತ್ತು ಲೂಕ 12ನೇ ಅಧ್ಯಾಯ 9ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಲೂಕ 12:9. ಆದರೆ ಯಾವನು ಮನುಷ್ಯರ ಮುಂದೆ ನನ್ನನ್ನು ಅಲ್ಲಗಳೆಯುವನೋ ಅವನು ದೇವದೂತರ ಮುಂದೆ ಅಲ್ಲಗಳೆಯಲ್ಪಡುವನು. ದೇವರ ದೂತರ ಮುಂದೆ ಸಹ ನಾವು ಅಲ್ಲಗಳೆಯಲ್ಪಡುತ್ತೇವಂತೆ. ಒಂದು ವಿಷಯಗಳಲ್ಲಿ ನೋಡೋದಾದರೆ ದೇವರನ್ನು ಸರಿಯಾದ ರೀತಿ ನಾವು ಹಿಂಬಾಲಿಸುತ್ತಿದ್ದೇವೆ ಅಂತ ಹೇಳುವಾಗ ನಾವು ಸಹ ದೇವದೂತರಿಗೂ ಸಹ ನಾವು ನ್ಯಾಯ ತೀರಿಸುವಂತೆ ದೇವರು ನಮ್ಗೆ ಅಧಿಕಾರವನ್ನು ಕೊಟ್ಟಿರುವಂಥರಾಗಿದೆ. ಆದರೆ ಅಧಿಕಾರವನ್ನು ನಾವು ವ್ಯರ್ಥವಾಗಿ ನಾವು ಇವಾಗ ಈ ವಿಷಯಗಳಲ್ಲಿ ದೇವರ ಒಂದು ಸುವಾರ್ತೆಯ ನಿಮಿತ್ತವಾಗಿಯೂ ದೇವರು ಮಾಡಿರುವಂಥ ಅದ್ಭುತಗಳ, ಅತಿಶಯಗಳು ಮತ್ತು ಸುವಾರ್ತೆಯ ಪ್ರತಿಯೊಂದು ವಿಷಯಗಳನ್ನು ನಾವು ಅಲ್ಲಗಳೆಯೋದಾದರೆ ನಮಗೆಲ್ಲ ದೇವದೂತರ ಮುಂದೆ ಸಹ ನಮ್ಮನ್ನು ಅಲ್ಲಗಳೆಯುವಂಥ ದೇವರಾಗಿದ್ದಾರಂತೆ. ನಾವು ಯಾವ ವಿಷಯಗಳಲ್ಲಿ ನಾವೊಂದು ನಮ್ಮ ನಾಚಿಕೆ ಪಡ್ತಿದ್ದೇವೆ, ನಮ್ಮನ್ನು ನಾವು ಹೇಗೆ ಒಂದು ಪಾಪದಿಂದ ಬಿಡಿಸಿದ ದೇವರನ್ನು ಒಂದು ಆತನು ಮಾಡಿದ ಉಪಕಾರಗಳನ್ನು ನೆನೆಸದೆ ನಾವು ಈ ದಿನಗಳಿರುವುದಾದರೆ ನಮ್ಮನ್ನೇ ನಾವು ಪರೀಕ್ಷಿಸುವಂತರಾಗಿರಬೇಕು. ಆತನು ಎಷ್ಟು ಕಷ್ಟ ನೋವುಗಳನ್ನು, ಆ ಬಾಧೆಗಳನ್ನು, ಆ ಶಿಲುಬೆ ಮರಣವನ್ನು ಹೊತ್ಕೊಂಡಿದ್ದಾನೆ. ಶಿಲುಬೆಯ ಮರಣ ಅಂತ ಹೇಳುವಾಗ ಅತಿ ಕ್ರೂರವಾದ ಮರಣದಂಡನೆ ಆಗಿತ್ತು. ಅದು ಮರಣ ಹೇಗಿತ್ತೆ ಅನ್ನೋದು ಹೇಳೋದಾದರೆ, ಅದು ಬೆಳಗಿಂದ ಸಂಜೆವರೆಗೂ ಅಲ್ಲಿ ನೇತಾಕಿರುವಾಗ ಶಿಲುಬೆ ಮೇಲೆ ಅದು ಪ್ರಾಣವು ಬೇಗನೆ ಹೋಗೋದಿಲ್ಲ, ಅದು ನಿಧಾನವಾಗಿ ಕೊರಗಿ ಕೊರಗಿ ಸಾಯುವಂಥ ಪರಿಸ್ಥಿತಿ ಅದಾಗಿತ್ತು. ನಿಜವಾಗಿ ಆತನು ನಮ್ಮ ನಿಮಿತ್ತವಾಗಿ ನಮ್ಮ ಪಾಪಗಳ, ದೋಷಗಳ, ಪ್ರತಿಯೊಂದು ನಮ್ಮ ರೋಗ ಬೇನೆ ಎಲ್ಲವನ್ನು ಹೊತ್ತುಕೊಂಡು ಆತನು ಶಿಲುಬೆನ ತೀರಿಸಿದ್ದಾನೆ. ಆತನ ಪರಿಶುದ್ಧ ರಕ್ತ ಸುರಿಸಿ ನಮ್ಮನ್ನು ಕೊಂಡುಕೊಂಡಿದ್ದಾನೆ. ಜೊತೆಗೆ ಆತನು ಆತನ ಒಂದು ಪ್ರಾಣವನ್ನು ಹಿಡಿದುಕೊಳ್ಳುವುದಕ್ಕೂ ಮರಣಕ್ಕೆ ಅಸಾಧ್ಯವಾಗಿತ್ತೆ. ಆತನು ಮೂರನೇ ದಿನ ಪುನರುತ್ಥಾನವಾಗಿ ಆತನು ಬರುವಂತನಾಗಿದ್ದನು. ಮತ್ತು ರೋಮಾಪುರ 1ನೇ ಅಧ್ಯಾಯ 16ನೇ ವಚನ, ರೋಮಾಪುರ 1ನೇ ಅಧ್ಯಾಯ 16ನೇ ವಚನದಲ್ಲಿ ಹೇಳುತ್ತೆ, ಕ್ರಿಸ್ತನ ಸುವಾರ್ತೆ ವಿಷಯದಲ್ಲಿ ನಾನು ನಾಚಿಕೆ ಪಡುವುದಿಲ್ಲ, ಯಾಕೆಂದರೆ ಅದು ಮೊದಲು ಯೆಹೂದ್ಯರಿಗೂ ತರುವಾಯ ಗ್ರೀಕರಿಗೂ ಅಂತೂ ನಂಬುವ ಪ್ರತಿಯೊಬ್ಬನಿಗೂ ರಕ್ಷಣೆಗಾಗಿ ದೇವರ ಶಕ್ತಿಯಾಗಿದೆ. ಆಮೇನ್. ನೋಡಿ, ದೇವರ ಒಂದು ಸುವಾರ್ತೆ ಏನಾಗಿದೆಯಂತೆ ಇಲ್ಲಿ ಪೌಲನು ಯೇಸು ಕ್ರಿಸ್ತನ ವಿಷಯವಾಗಿ ಬರೆಯಲ್ಪಡುವಾಗ ರೋಮಪುರದವರಿಗೆ ಆತನೊಂದು ನಿಜವಾದ ಒಂದು ಸಾಕ್ಷಿಯುತವಾಗಿ ಆತನು ಹೇಗೆಲ್ಲ ಆತನು ಮೊದಲು ದೇವರ ಪ್ರಾರ್ಥನೆ ಮಾಡಿರುವಾಗ ಪ್ರಾರ್ಥನೆ ಮಾಡುವಂಥ ಜನರನ್ನು ಹಿಂಸೆಪಡಿಸೋದು, ಪ್ರಾರ್ಥನೆ ಅಡ್ಡಿ ಮಾಡುವಂಥದ್ದು, ಸೆರೆಮನೆಗೆ ಹಾಕುವುದು, ಅನೇಕ ಜನರನ್ನು ಆತನು ಒಂದು ಅಧಿಕಾರವನ್ನು ತೆಗೆದುಕೊಂಡಿದ್ದಾನೆ. ಆದರೆ ಯಾವಾಗ ದೇವರು ಆತನ ಮುಟ್ಟುವಾಗ ಆತನ ಒಂದು ಪರಿಪೂರ್ಣವಾದ ಬದಲಾವಣೆ ಉಂಟಾಯಿತು. ಆತನ ಸಾಕ್ಷಿ ಏನಾಗಿದೆ ಅಂತೆ, ಕ್ರಿಸ್ತನ ಸುವಾರ್ತೆ ವಿಷಯದಲ್ಲಿ ನಾನು ನಾಚಿಕೆ ಪಡುವುದಿಲ್ಲ. ನಾವು ಸರಿ ಈ ದಿನಗಳಲ್ಲಿ ಕ್ರಿಸ್ತನ ಒಂದು ಸುವಾರ್ತೆ ನಿಮಿತ್ತವಾಗಿ ನಾವು ನಾಚಿಕೆ ಪಡಬಾರದು ಎಂಬುದು ವಾಕ್ಯ ಹೇಳುತ್ತೆ. ಯಾಕಂದರೆ ಅದು ಮೊದಲು ಯೆಹೂದ್ಯರಿಗೆ, ನಾವು ಓದುವಂಥ ಪ್ರತಿಯೊಂದು ವಚನವು ವಾಕ್ಯವೆಲ್ಲವೂ ಯೆಹೂದ್ಯರಿಗೆ ಇದೆಲ್ಲವೂ ತೋರಿಸಲ್ಪಡುವಂಥದ್ದಾಗಿದೆಯಂತೆ. ಮತ್ತು ಗ್ರೀಕರಿಗೂ ಸಹ ಅಂತೆ. ಜೊತೆಗೆ ಮೊದಲು ಗ್ರೀಕರು, ಯೆಹೂದ್ಯರು, ಗ್ರೀಕರು ಎಂಬುದಾಗಿ ಹೇಳುವಾಗ ಅಂತೂ ನಂಬುವ ಪ್ರತಿಯೊಬ್ಬನಿಗಂತೆ. ಈ ದಿನಗಳಲ್ಲಿ ಯಾರಲ್ಲಿ ಯೇಸು ಕ್ರಿಸ್ತ ಒಬ್ಬನೇ ರಕ್ಷಕನು ಎಂಬುದಾಗಿ ಹೇಳುವಾಗ ಪ್ರತಿಯೊಂದು ನಮ್ಮ ಆತ್ಮಗಳಿಗೆ ಒಂದು ರಕ್ಷಣೆ ಸಿಗುವಂತಾಗಿದೆ. ಅದು ದೇವರ ಶಕ್ತಿಯಿಂದಲೇ, ದೇವರ ಕೃಪೆಯು, ದೇವರ ಒಂದು ಶಕ್ತಿಯು ನಾವು ಅನುಭವಿಸಲು ಸಾಧ್ಯವಾಗುತ್ತೆ. ಒಂದು ಸುವಾರ್ತೆ ಅಂತ ಹೇಳುವಾಗ ಅಲ್ಲಿ ದೇವರ ಕೃಪೆ ಇದೆ, ದೇವರ ಮಹಿಮೆ ಇದೆ, ದೇವರ ಒಂದು ಶಕ್ತಿ ಇದೆ, ದೇವರ ಬಲ ಇದೆ, ದೇವರಲ್ಲಿ ಒಂದು ಬಿಡುಗಡೆ ಇದೆ. ದೇವರಿಂದ ಪ್ರತಿಯೊಂದು ಸುವಾರ್ತೆ ಅಂತ ಹೇಳುವಾಗ ಎಲ್ಲವೂ ನಮಗೆ ಅವಶ್ಯಕತೆ ಪೂರೈಸುವಂಥದ್ದಾಗಿದೆ. ಆತನ ಸುವಾರ್ತೆಯಲ್ಲಿ ನಾವು ಇಕ್ಕಟ್ಟಿನ ಪರಿಸ್ಥಿತಿ ಇದ್ವಾ ಅದನ್ನು ನಾವು ಕೇಳುವಾಗ, ಯೇಸಪ್ಪನ ಮಾತು ಓದುವಾಗ ಒಂದು ಬಿಡುಗಡೆ ಕೊಡುವಂಥದ್ದು, ಮಾರ್ಗವನ್ನು ತೋರಿಸುವಂಥದ್ದಾಗಿದೆ. ದೇವರ ಸ್ತೋತ್ರ. ಮತ್ತು 2 ತಿಮೋತಿ 2:18 ವಚನ ಹೇಳುತ್ತೆ. 2 ತಿಮೋತಿ 2ನೇ ಅಧ್ಯಾಯ 18ನೇ ವಚನ.
ಅವರು ಪುನರುತ್ಥಾನವು ಆಗಲೇ ಆಗಿ ಹೋಯಿತೆಂದು ಹೇಳುತ್ತಾ ಸತ್ಯಭ್ರಷ್ಟರ ಕೆಲವರ ನಂಬಿಕೆಯನ್ನು ಕೆಡಿಸುತ್ತಾರೆ. ದೇವರಿಗೆ ಸ್ತೋತ್ರ. ನಾವು ಈ ದಿನಗಳಲ್ಲಿ ದೇವರ ಒಂದು ಸುವಾರ್ತೆಯನ್ನು ಹೇಳಿಕೊಳ್ಳುವುದಕ್ಕೆ, ಸಾರುವುದಕ್ಕೂ ನಾವು ನಾಚಿಕೆ ಪಡುವುದಾದರೆ, ದೇವರು ಯೇಸು ಕ್ರಿಸ್ತನ ಮನುಷ್ಯನಾಗಿರುವಾಗಲೂ ಆತನು ಮತ್ತು ತಂದೆಯಲ್ಲೂ ಮತ್ತು ತಂದೆಯ ಮುಂದೆಯೂ ಮತ್ತು ಪರಿಶುದ್ಧರೊಂದಿಗೂ ನಮ್ಮನ್ನು ಸಹ ಇವರು ಯಾರು ಎಲ್ಲಿ ಗೊತ್ತಿಲ್ಲ ಎಂಬುದು ಅಲ್ಲಗಳೆಯುತ್ತಾನಂತೆ. ಅದಕ್ಕಾಗಿ ನಾವು ಹೇಗೆ ಪೌಲನು ಒಂದು ಸುವಾರ್ತೆಯ ನಿಮಿತ್ತವಾಗಿ ಏನೆಲ್ಲ ಒಂದು ಸಾಕ್ಷಿಯಾಗಿದ್ದಾನೆ, ನಾನು ಕ್ರಿಸ್ತನ ಸುವಾರ್ತೆ ನಿಮಿತ್ತವಾಗಿ ನಾನು ನಾಚಿಕೆ ಪಡುವುದಿಲ್ಲ, ನಾನು ಧೈರ್ಯವಾಗಿ ಸಾರ್ತೇನೆ. ಏಕೆಂದರೆ ಅದು ಯಾರೆಲ್ಲ ನಂಬುತ್ತಾರೋ ಪ್ರತಿಯೊಬ್ಬ ರಕ್ಷಣೆ ಉಂಟು ಮಾಡುವ ದೇವರ ಶಕ್ತಿಯಾಗಿದೆ ಎಂಬುದಾಗಿ. ದೇವರ ಸ್ತೋತ್ರ. ಈ ದಿನಗಳಲ್ಲಿ ನಮಗೂ ದೇವರ ಶಕ್ತಿಯಾಗಿ ಒಂದು ಬಿಡುಗಡೆ ಸಿಕ್ಕಿದೆ ಮತ್ತು ಸ್ವಸ್ಥತೆ ಹೊಂದಿಕೊಂಡಿದ್ದೇವೆ. ಅದು ದೇವರ ಕೃಪೆಯಾಗಿದೆ. ದೇವರ ಕೃಪೆ ಅಂತ ಹೇಳುವಾಗ ಆತನ ಶಕ್ತಿಯೇ ಆಗಿದೆ. ಈ ದಿನಗಳಲ್ಲಿ ನಮಗೆ ಆಗಿದ್ದ ಅದ್ಭುತಗಳು, ಅತಿಶಯಗಳನ್ನು ನಾವು ಅನೇಕರಿಗೆ ಒಂದು ಸುವಾರ್ತೆ ಮೂಲಕವಾಗಿ, ಅದು ಯಾರೋ ಯೇಸು ಕ್ರಿಸ್ತನ ಸುವಾರ್ತೆಯಾಗಿದೆ, ಅದನ್ನು ಹೇಳುವುದೇ ಒಂದು ದೊಡ್ಡ ಒಂದು ಸೌಭಾಗ್ಯವಾಗಿದೆ. ಅದಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ನಮಗೆ ಒಂದು ಧೈರ್ಯವಾಗಿ ದೇವರ ಶಕ್ತಿ ನಮ್ಮ ಸಂಗಡ ಇರುವಂಥದ್ದಾಗಿದೆ. ಆ ಶಕ್ತಿಯನ್ನು ಉಪಯೋಗಿಸ್ಕೊಳ್ತೀವ, ಆ ಶಕ್ತಿಯನ್ನು ನಾವು ದುರುಪಯೋಗ ಮಾಡ್ಕೊಳ್ತೀವಿ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷಿಸ್ಕೊಳ್ಬೇಕು. ಆತನು ಬರಲಿಕ್ಕಿರುವ ದೇವರು ಅತಿ ಬೇಗನೆ ಬರುವ ದೇವರಾಗಿದ್ದಾನೆ. ಆತನ ಮುಂದೆ ನಾವು, ಆತನ ಜೊತೆಗೆ ನಾವು ಇರಬೇಕು ಎಂಬುದಾಗಿ ಬಯಸುವುದಾದರೆ, ಈ ದಿನಗಳಲ್ಲಿ ನಮ್ಮನ್ನು ನಾವು ಪ್ರತಿಯೊಂದು ಸುವಾರ್ತೆಯ ವಿಷಯಗಳಲ್ಲಿ ನಾವು ನಾಚಿಕೆ ಪಡದೆ ಆತನನ್ನು ನಾವು ಮಹಿಮೆಪಡಿಸಬೇಕು, ಆತನ ನಾಮವೊಂದೇ ಘನಪಡಿಸುವಂತರಾಗಿರಬೇಕು, ಆತನ ಚಿತ್ತಕ್ಕೆ ನಾವು ಒಳಪಡಿಸಿಕೊಳ್ಳಬೇಕು ಎಂಬುದಾಗಿ ವಾಕ್ಯ ತೋರಿಸ್ಕೊಳ್ಳುತ್ತೆ. ಯೇಸುವಿನ ಕೃಪೆ ನಮ್ಮೆಲ್ಲರೊಂದಿಗೆ ಇರಲಿ. ಆಮೆನ್.